Hello friends, welcome to Kanamadi I A S and K A S YouTube channel. ನೋಡಿ, ಮಾನವ ಅಭಿವೃದ್ಧಿ ಸೂಚ್ಯಂಕ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದು ರಿಲೀಸ್ ಆಗಿದೆ. ಭಾರತಕ್ಕೆ ಈ ವರ್ಷದ ಒಂದು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸಲ್ಲಿ ನೂರ ಮೂವತ್ತನೆಯ ಸ್ಥಾನ ದೊರೆತಿದೆ. ಲಾಸ್ಟ್ ಇಯರ್ ಭಾರತದ ಸ್ಥಾನ ನೂರ ಮೂವತ್ತ್ಮೂರಾಗಿತ್ತು. ಮೂರು ಸ್ಥಾನದ ಅಭಿವೃದ್ಧಿಯನ್ನು ಕಂಡಿದೆ. ಈ ಅಭಿವೃದ್ಧಿಗೆ ಏನೇನು ಕಾರಣಗಳು, ಈ ಸ್ಥಾನಮಾನಗಳನ್ನ ಯಾವ ಆಧಾರದ ಮೇಲೆ ಕೊಡ್ತಾರೆ ಆ್ಯಂಡ್ ಇದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅನ್ನೋದು ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಆ್ಯಂಡ್ ನೋಡಿ, ಏನು ಮೂರು ಪ್ರಮುಖ ಸೂಚ್ಯಾಂಕಗಳನ್ನು ಆಧರಿಸಿ ಈ ಒಂದು ಸ್ಥಾನಮಾನವನ್ನು ಅಂದರೆ ಈ ರ್ಯಾಂಕಿಂಗ್ನ ನೀಡ್ತಾರೆ. ಒಂದನೇದು ಆರೋಗ್ಯ. ಓಕೆ, ಸೊ ಜನರ ಆರೋಗ್ಯವನ್ನು ಮತ್ತು ಜನನದ ಸಮಯದಲ್ಲಿ ಇದ್ದಾಗಿನಿಂದ ಜೀವಿತಾವಧಿ, okay, life expectancy at birth rate ಅಂತ ಹೇಳ್ತೀವಿ. ನೆಕ್ಸ್ಟ್ ಶಿಕ್ಷಣ, ಓಕೆ, ಎಜುಕೇಷನ್ ಲಿಟ್ರಸಿ ಎಷ್ಟಿದೆ, ಶಾಲಾ ಶಿಕ್ಷಣದ ನಿರೀಕ್ಷಿತ ವರ್ಷಗಳು ಮತ್ತು ಶಾಲಾ ಶಿಕ್ಷಣದ ಸರಾಸರಿ ವರ್ಷಗಳನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದು ಆದಮೇಲೆ ಥರ್ಡ್ ಒನ್ ಜೀವನದ ಮಟ್ಟ, that is per capita income, ತಲಾ ಒಟ್ಟು ರಾಷ್ಟ್ರೀಯ ಆದಾಯ P P P per capita ಇನ್ಕಮನ್ನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಇದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ನ ನೋಡೋದಾದರೆ, ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಎಚ್ ಡಿ ಐಯನ್ನು ಮೊದಲು ನೈನ್ಟೀನ್ ನೈಂಟಿರಲ್ಲಿ ಪಾಕಿಸ್ತಾನಿ ಅರ್ಥಶಾಸ್ತ್ರಜ್ಞ ಮೆಹಬೂಬುಲ್ ಹಕ್ ಇವರು ಈ ಒಂದು ಪರಿಕಲ್ಪನೆಯನ್ನು ನೀಡ್ತಾರೆ. ಇದರ ಆಧಾರದ ಮೇಲೆ ದೇಶಗಳಿಗೆ ರ್ಯಾಂಕಿಂಗ್ನ ಕೊಡೋಣ, ಯಾವ ದೇಶಗಳು ಹಿಂದುಳಿದವೆ ಅವುಗಳನ್ನ ಮುಂದೆ ತರಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈ ಒಂದು ಕಾನ್ಸೆಪ್ಟ್ನ ಇನ್ಕ್ಲೂಡ್ ಮಾಡ್ತಾರೆ. ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ United Nations Development Programme U N D P ವಾರ್ಷಿಕವಾಗಿ ಇದನ್ನು ಪ್ರಕಟಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರದು ಈ ವರ್ಷ ಪ್ರಕಟಣೆ ಮಾಡಿದೆ. ಇನ್ನು ಪೂರ್ತಿ ನಾವು ಈ ಒಂದು ರ್ಯಾಂಕಿಂಗ್ನ ಅನಲೈಸ್ ಮಾಡೋದಾದರೆ, ನಾನು ಮೊದಲೇ ಹೇಳ್ದಂಗೆ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತದ್ದು ನೂರ ಮೂವತ್ತನೇ ಸ್ಥಾನದಲ್ಲಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟಾಪ್ ರ್ಯಾಂಕಲ್ಲಿ ಸ್ವಿಟ್ಜರ್ಲ್ಯಾಂಡ್ ಬಂದರೆ ಐಲ್ಯಾಂಡ್, ಓಕೆ, ಡೆನ್ಮಾರ್ಕ್ ಇವೆಲ್ಲ ದೇಶಗಳು ಟಾಪಲ್ಲೇ ಇರ್ತವೆ. ಆ್ಯಂಡ್ ಬಾಟಮ್ ಕಂಟ್ರಿ ಅಂದರೆ ಅತಿ ಕಡಿಮೆ ಪರ್ಫಾರ್ಮೆನ್ಸ್ ಮಾಡಿದಂಥ ದೇಶ ಅಂದರೆ ಸೌತ್ ಸುಡಾನ್. ಓಕೆ, ಈ ದೇಶ, ಅಫ್ಘಾನಿಸ್ತಾನ್, ಈವನ್ ಪಾಕಿಸ್ತಾನ್ ಈ ರ್ಯಾಂಕ್ಗಳು ಹಿಂದೆ ಹೋಗಿದ್ದನ್ನು ನಾವು ಕಾಣ್ತೀವಿ. ಈ ಒಂದು ಯು ಎನ್ ಡಿ ಪಿ ಇದನ್ನು ಪ್ರತಿ ವರ್ಷ ರಿಲೀಸ್ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನೋಡಿದರೂ ಕೂಡ ನಮ್ಮ ranking year by year increase ಆಗ್ತಾ ಇದೆ. That is a good sign. Okay, ದೇಶದ ಆರೋಗ್ಯ ಮತ್ತು ಶಿಕ್ಷಣ ಅಷ್ಟೇ ಅಲ್ಲ, ಇವನ್ ಸಮಾನತೆಗೆ ಸಾಕಷ್ಟು ಸುಧಾರಣೆಯನ್ನು ತರಲಾಗಿದೆ. ಆದ್ದರಿಂದನೇ ರ್ಯಾಂಕಿಂಗ್ ಇಂಪ್ರೂವ್ ಆಗಿದೆ. ಇವನ್ ಆದಾಯ ಮತ್ತು ಲಿಂಗ ಅಸಮಾನತೆಯಲ್ಲೂ ಕೂಡ ಉತ್ತಮ ಸಾಧನೆ ತೋರಿದೆ ಯಾವುದು ನಮ್ಮ ದೇಶ.
ಆದರೆ ಭಾರತವು ಮಧ್ಯಮ ಅಭಿವೃದ್ಧಿ ಸ್ಥಾನದಲ್ಲೇ ಮುಂದುವರೆದಿದೆ ಎಂದು ಯು ಎನ್ ಡಿ ಪಿ ವರದಿ ವಿವರಿಸಿದೆ. ಮಿಡಲ್ ಇನ್ಕಮ್ ಟ್ರ್ಯಾಪ್, ಓಕೆ, ಮಧ್ಯಮ ಅಭಿವೃದ್ಧಿ ಸ್ಥಾನದಲ್ಲೇ ಇನ್ನೂ ಮುಂದುವರೆದಿದೆ. ಪ್ರಾಬ್ಲಮ್ ಏನು ಅಂದರೆ ಮಧ್ಯಮ ಅಭಿವೃದ್ಧಿ ಸ್ಥಾನನೇ ಅಂದರೆ ಈ ಕಡೆ ಪೂರ್ತಿ ಡೆವಲಪ್ ಆಗತ್ತಿಲ್ಲ, ಈ ಕಡೆ ಪೂರ್ತಿ ಹಿಂದೂ ಉಳಿಯುತ್ತಿಲ್ಲ, ಇನ್ ಬಿಟ್ವೀನ್ ಬಂದು ಸ್ಟಕ್ ಆಗಿದ್ದೀವಿ. ಎದಕ್ಕಂದರೆ ನಮ್ಮ ಹತ್ರ ಇರುವಂಥ ರಿಸೋರ್ಸ್ಗಳನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ತಾ ಇಲ್ಲ. ನೋಡಿ, ಇನ್ನೊಂದು ಮೇನ್ ಪಾಯಿಂಟ್ ಏನು ಅಂದರೆ ಲೋಕಸಭೆ ಮತ್ತು ರಾಜ್ಯಗಳ ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಮಹಿಳೆಯರಿಗೆ thirty three percent one third ಮೀಸಲಾತಿ ನೀಡಿ ಸಂವಿಧಾನಿಕ ತಿದ್ದುಪಡಿ ತಂದಿದ್ದು ಕೂಡ ಈ ರ್ಯಾಂಕಿಂಗಿಗೆ ಇಫೆಕ್ಟ್ ಆಗಿದೆ. ಆದರೆ ಮಹಿಳೆಯರನ್ನ ಇನ್ಕ್ರೀಸ್ ಮಾಡಬೇಕು ರಾಜಕೀಯದೊಳಗೆ ಅಂತ ಸರ್ಕಾರ ಈ ನಿರ್ಧಾರ ಏನೋ ತಗೊಂಡಿದೆ. ಆದರೆ ಕಾರ್ಮಿಕರ ಭಾಗವಹಿಸುವಿಕೆ ಮತ್ತು ರಾಜಕೀಯ ಪ್ರಾತಿನಿಧ್ಯದಲ್ಲಿ ಹಿನ್ನಡೆ ಆಗಿದೆ. ನೋಡಿ, ನಾನು ಒಂದು ಉದಾಹರಣೆಯನ್ನು ಕೊಟ್ಟು ನಿಮ್ಗೆ ಹೇಳ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಮಹಿಳೆಯರು ಭಾಗಿಯಾದರೆ ಈಗ ಫೋರ್ಟೀನ್ ಪರ್ಸೆಂಟ್, ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಮಹಿಳಾ ಎಂ ಪಿಗಳು ಆಯ್ಕೆಯಾದರೆ ರಿಸರ್ವೇಷನ್ ಕೊಟ್ಟ ಮೇಲೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಓನ್ಲಿ ಫೋರ್ಟೀನ್ ಪರ್ಸೆಂಟ್ ಮಹಿಳೆಯರು ಆಯ್ಕೆಯಾಗಿದ್ದಾರೆ. ಮೊದಲು ಸೆವೆಂಟಿ ಸಿಕ್ಸ್ ಎಂ ಪಿ ಮಹಿಳಾ ಎಂ ಪಿಗಳು ಆಯ್ಕೆ ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈಗ ಸೆವೆಂಟಿ ತ್ರೀ ಆಗಿದ್ದಾರೆ, ಮೂರು ಜನ ಕಡಿಮೆ ಆಗಿದ್ದಾರೆ. ಆ್ಯಂಡ್ ಮಹಿಳಾ ಕಾರ್ಮಿಕರ ಭಾಗವಹಿಸುವಿಕೆ ಅಂತ ನೋಡಿದಾಗ ತರ್ಟಿ ಸೆವೆನ್ ಪರ್ಸೆಂಟ್ ಮಾತ್ರ ಇದೆ. How can it ensure equality guys? ಮಹಿಳೆಯರ ಪಾಪ್ಯುಲೇಷನ್ ಫಾರ್ಟಿ ಏಯ್ಟ್ ಪರ್ಸೆಂಟ್ ಇದೆ, ಆದರೆ ಮಹಿಳೆಯರ ಪಾರ್ಟಿಸಿಪೇಷನ್ ತರ್ಟಿ ಸೆವೆನ್ ಪರ್ಸೆಂಟ್ ಇದೆ. ಇಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗುವಂಥ ಅವಶ್ಯಕತೆ ಇದೆ. ಓಕೆ, ಭಾರತದಲ್ಲಿ ಅಸಮಾನತೆಯು ತರ್ಟಿ ಪಾಯಿಂಟ್ ಸೆವೆನ್ ರಷ್ಟು ತಗ್ಗಿದೆ ಅಂತ ರಿಪೋರ್ಟ್ ಹೇಳುತ್ತೆ. ದೇಶದ ಮಾನವ ಅಭಿವೃದ್ಧಿ ಸೂಚ್ಯಂಕ ಮೌಲ್ಯವು ಜಾಗತಿಕ ಮತ್ತು ದಕ್ಷಿಣ ಏಷ್ಯಾದ ಸರಾಸರಿಗೆ ಹೋಲಿಸಿದರೆ ಏರಿಕೆಯನ್ನು ಕಂಡಿದೆ ಅಂತ ಹೇಳುತ್ತೆ. Good sign for India. Okay, ಭಾರತದ ಸಾಧನೆಯು ಗಮನಾರ್ಹವಾಗಿದೆ. ಶಾಲಾ ಕಲಿಕೆಯ ಅವಧಿ ಮತ್ತು ರಾಷ್ಟ್ರೀಯ ತಲಾ ಆದಾಯದಲ್ಲಿನ ಸಾಧನೆಯೂ ಕೂಡ ಗಣನೀಯ ಸುಧಾರಣೆಯನ್ನು ಕಂಡಿದೆ ಎಂದು ಕೂಡ ಯು ಎನ್ ಡಿ ಪಿ ವರದಿ ಹೇಳ್ತದೆ. ಅಷ್ಟೇ ಅಲ್ಲ, ಸೂಚ್ಯಂಕ ಆರಂಭಗೊಂಡ ಅವಧಿಯಿಂದ ಇಲ್ಲಿಯವರೆಗೂ ಹೋಲಿಸಿದರೆ ಜೀವಿತ ಅವಧಿಯು ಗರಿಷ್ಠ ಮಟ್ಟಕ್ಕೆ ಏರಿಕೆ ಕಂಡಿದೆ. ಇಂಪಾರ್ಟೆಂಟ್ ಇದು. ಗರಿಷ್ಠ ಮಟ್ಟದ ಏರಿಕೆ ಅಂದರೆ ಈಗ ಅರವತ್ತೊಂಬತ್ತು ಅರವತ್ತೇಳು ಇತ್ತಲ್ವ, ಎಪ್ಪತ್ತೆರಡಕ್ಕೆ ತಲುಪಿದೆ ಜೀವಿತಾವಧಿ. Okay, U N D P ವರದಿ ಪ್ರಕಾರ ನಾನು ಹೇಳ್ತಾ ಇರೋದು. ಅಷ್ಟೇ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂಚೂಣಿಯಲ್ಲಿದೆ. ನಮ್ಮ ದೇಶ ಈ ಒಂದು ಎ ಐ ತಂತ್ರಜ್ಞಾನವನ್ನು ಉಪಯೋಗಿಸಿರೋದ್ರಲ್ಲಿ ಮುಂಚಿನ ಮುಂಚಿನ ಮುಂಚೂಣಿಯಲ್ಲಿದೆ ಅಂತ ಕೂಡ ರಿಪೋರ್ಟ್ ಹೇಳುತ್ತೆ. ದೇಶವು ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಮುಂಚೂಣಿಯ ಸ್ಥಾನವನ್ನು ಕಾಯ್ದುಕೊಂಡಿದೆ ಎಂದು ಕೂಡ ವರದಿ ಹೇಳುತ್ತೆ. ಎ ಐ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒತ್ತು ಕೂಡ ನಮ್ಮ ದೇಶ ನೀಡಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದಲ್ಲಿ ಎ ಐ ಸಂಶೋಧಕರ ಸಂಖ್ಯೆ ಶೂನ್ಯವಾಗಿತ್ತು. ಓಕೆ, ಶೂನ್ಯ ಮಟ್ಟದಲ್ಲಿತ್ತು. ಆದರೆ ಈಗ ಟ್ವೆಂಟಿ ಪರ್ಸೆಂಟ್ ಏರಿಕೆಯಾಗಿದೆ. This is good sign. Okay, ಟೆಕ್ನಾಲಜಿಗೆ adapt ಆಗ್ತಿದ್ದೀವಿ ಅಂತ ಅರ್ಥ.
ಈ ವಲಯವು ಯುವಜನರಿಗೆ ಹೊಸ ಉದ್ಯೋಗವನ್ನು ಕಲ್ಪಿಸ್ತದೆ, ಜೊತೆಗೆ ಉತ್ಪಾದಕತೆಯನ್ನು ಹೆಚ್ಚಿಸ್ತದೆ. ಕೃಷಿ, ಆರೋಗ್ಯ ಸೇರಿ ಎಲ್ಲ ವಲಯದಲ್ಲೂ ಈ ತಂತ್ರಜ್ಞಾನ ನಮಗೆ ಸಹಾಯ ಮಾಡ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್, ತರ್ಟೀನ್ ಪಾಯಿಂಟ್ ಫೈವ್ ಕೋಟಿ ಜನರನ್ನು ಬಡತನ ಮುಕ್ತ ಮಾಡಿದೆ. ಯಾವುದು ಪ್ರೋಗ್ರಾಮು? ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಜನ್ಧನ್ ಯೋಜನೆ ಸೇರಿ ಸರ್ಕಾರ ಜಾರಿಗೊಳಿಸಿರುವ ಡಿಜಿಟಲ್ ಸೇರ್ಪಡೆ ಕಾರ್ಯಕ್ರಮಗಳು ಬಡತನ ನಿರ್ಮೂಲನೆಗೆ ಹೆಚ್ಚಿನ ಕೊಡುಗೆಯನ್ನು ನೀಡಿವೆ ಅನ್ನೋದನ್ನು ನಾವು ಇಲ್ಲಿ ಕಾಣ್ಬೋದು. ಎರಡು ಸಾವಿರದ ಹದಿನೈದು ಹದಿನಾರರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರ ನಡುವೆ ತರ್ಟೀನ್ ಪಾಯಿಂಟ್ ಫೈವ್ ಕ್ರೋರ್, ಹದಿಮೂರು ಪಾಯಿಂಟ್ ಐದು ಕೋಟಿ ಜನರು ಬಹು ಆಯಾಮದ ಬಡತನದ ರೇಖೆಯಿಂದ ಹೊರಬಂದಿದ್ದಾರೆ. ಸಿ ಮಲ್ಟಿ ಏನೋ ಈ ಒಂದು ಬಹು ಆಯಾಮದ ಬಡತನ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸಿಂದ ಹೊರಗೆ ಬಂದಿದ್ದಾರೆ ಅಂತ ಕೂಡ ಇದು ಹೇಳುತ್ತೆ. ನೆಕ್ಸ್ಟ್, ತಲಾ ಆದಾಯ ನಾಲ್ಕು ಪಟ್ಟು ಏರಿಕೆ. ಭಾರತದ ಆರ್ಥಿಕ ಬೆಳವಣಿಗೆಯು ಸಾಕಷ್ಟು ಸುಧಾರಣೆಯಾಗಿದೆ. ರಾಷ್ಟ್ರೀಯ ಸರಾಸರಿ ತಲಾದಾಯ ನಾಲ್ಕು ಪಟ್ಟು ಏರಿಕೆಯಾಗಿದೆ. That is really good. Nineteen ನೈಂಟಿರಲ್ಲಿ ತಲಾದಾಯ ಇಪ್ಪತ್ತೊಂದು ಎರಡು ಸಾವಿರದ ಒಂದು ನೂರ ಅರವತ್ತೇಳು ಪಾಯಿಂಟ್ ಟೂ ಟೂ ಡಾಲರ್ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇದು nine thou nine thousand zero four six point seven six ಡಾಲರ್ಗೆ ಏರಿಕೆಯಾಗಿದೆ. ಓಕೆ, ಸೊ ನಾಲ್ಕು ಪಟ್ಟು ಹೆಚ್ಚಾಗಿದ್ದನ್ನು ನಾವು ಕಾಣ್ತೀವಿ. ಜೀವಿತಾವಧಿಯಲ್ಲಿ ಹೆಚ್ಚಳ. ದೇಶದಲ್ಲಿ ಸರಾಸರಿ ಜೀವಿತಾವಧಿ ಸೆವೆಂಟಿ ಒನ್ ಪಾಯಿಂಟ್ ಫೈವ್ ವರ್ಷದಿಂದ ಸೆವೆಂಟಿ ಟೂ ವರ್ಷಕ್ಕೆ ಹೆಚ್ಚಳವಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತೀಯರ ಜೀವಿತಾವಧಿ fifty eight point six percent ವರ್ಷ ಮಾತ್ರ ಇತ್ತು. ಇನ್ನು ಸ್ವತಂತ್ರ ಬಂದಾಗ ತರ್ಟಿ ಫೈವ್ ಇಯರ್ಸ್ ಮಾತ್ರ ಇತ್ತು. ಇದು ಸೂಚ್ಯಾಂಕದ ಆರಂಭಗೊಂಡ ದಿನದಿಂದ ಇಲ್ಲಿಯವರೆಗೂ ದಾಖಲೆಯಾದಂಥ ಏರಿಕೆಯದ್ದು ಕೂಡ ಆಗಿದೆ. ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಅಭಿಯಾನ, ಆಯುಷ್ಮಾನ್ ಭಾರತ್, ಜನನಿ ಸುರಕ್ಷಾ ಯೋಜನೆ, ಪೋಷಣ್ ಅಭಿಯಾನ್ ಇದಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿವೆ ಅಂತಾರೆ ನಾವು ನೋಡ್ಬೋದು. ನೆಕ್ಸ್ಟ್, ಶಾಲಾ ಕಲಿಕೆಯಲ್ಲೂ ಕೂಡ ನಿರೀಕ್ಷಿತ ಅವಧಿಯಲ್ಲಿ ಹೆಚ್ಚಿನ ಸುಧಾರಣೆಯನ್ನು ಕಂಡಿದ್ದ ಕಂಡಿಲ್ಲ. ಆದರೆ ಶಾಲೆಗೆ ಹೋಗುವವರ ಸರಾಸರಿ ಇರುವವರ ಸಂಖ್ಯೆ ಕೂಡ ಹೆಚ್ಚಿಗೆ ಆಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ದೇಶ ಈ ಒಂದು ಶಿಕ್ಷಣ, ಜೀವಿತಾವಧಿ ಮತ್ತು ತಲಾದಾಯ ಈ ಮೂರೂ ಸೆಗ್ಮೆಂಟಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೆ. ಆದ್ದರಿಂದನೇ ಇಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾವೆ. ಟೆಕ್ನಾಲಜಿನ ಹೆಚ್ಚು ಉಪಯೋಗ ಮಾಡ್ಕೋತಿದೆ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಳ್ಳೆಯ ಉತ್ತಮ ಒಂದು ರ್ಯಾಂಕಿಂಗ್ ಕೂಡ ಭಾರತಕ್ಕೆ ಬಂದಿದೆ ಕಳೆದ ಕೆಲವು ವರ್ಷಗಳಲ್ಲಿ ಅಂತಲೇ ನಾವು ನೋಡ್ಬೋದು ಫ್ರೆಂಡ್ಸ್. ಇದು ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಒಂದು ಸಂಕ್ಷಿಪ್ತ ವಿವರಣೆ ಆಗಿತ್ತು. Thank you so much for watching the video. Bye, take care.